1 ರೂಪಾಯಿ 2 ರೂಪಾಯಿ ಅಲ್ಲ.
ಅಲ್ಲಿ ಎವ್ರಿ ಆಲ್ಟರ್ನೇಟಿವ್ ಡೇ ಒಂದು ಬ್ರಿಡ್ಜ್ ಬಿದ್ದಿದೆ ಸರ್ ಅಲ್ಲಿ, ಅದು ಬೇರೆ ಡೇಟಾ ಇರುತ್ತೆ. ಎವ್ರಿ ಆಲ್ಟರ್ನೇಟಿವ್ ಡೇ ಒಂದು ಬ್ರಿಡ್ಜ್ ಬಿದ್ದಿದೆ, ಅದು ಬೇರೆ ವಿಚಾರ ಬಿಡಿ ಅದು.
ಅಲ್ಲಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಅಲ್ಲಲ್ಲ, ನಾನು ಅದಕ್ಕೆ ಹೇಳ್ತಾ ಇರೋದು. ಇರೇನ್ ನಾವು 20 ವರ್ಷದಲ್ಲಿ ಅಲ್ಲ, ನಾವು 20 ವರ್ಷದಲ್ಲಿ ಸಿಕ್ಕಾಪಟ್ಟೆ ನಾವು ಇದು ಮಾಡ್ಬಿಟ್ವಿ ಅಂತಲ್ಲ CAG ಅವ್ರು ಹೇಳ್ತಾರೆ.
ಅಲ್ಲ, ಬ್ರಿಡ್ಜ್ ಸಿಮೆಂಟ್ ಕಟ್ಟಿದ್ರೆ ಮರಳು ಕಟ್ಟಿದ್ರೆ ಬೇರೆ.
ನಾನು ಹೇಳೋದು ಕಾಂಗ್ರೆಸ್ ಹೇಳಿದ್ರೆ ಹೌದಪ್ಪ, ಅಥವಾ ಆಮ್ ಆದ್ಮಿ ಹೇಳಿದ್ರೆ ನಿಮ್ ವಿರೋಧ ಪಕ್ಷದವ್ರು ಹೇಳಿದ್ರೆ ನಿಮ್ಮನ್ನ ಟೀಕೆ ಮಾಡಕ್ ಬರ್ತಾರೆ. CAG report ಇದೆ ಸ್ವಾಮಿ, ಅಲ್ಲಿ ಯಾವ್ದು ಇಡಿ ಬರ್ಲಿಲ್ವಾ? ಅಲ್ಲಿ ಇದು CBI ಗೊತ್ತಾಗ್ಲಿಲ್ವಾ? ಇದು ಪೇಪರ್ ಅಲ್ಲಿ ಬರ್ಲಿಲ್ವಾ? ಇದು ಮಾಧ್ಯಮಗಳು ಗೊತ್ತಾಗ್ಲಿಲ್ವಾ?
ಸೊ ಬೇಸ್ಡ್ ಆನ್ this ನೀವು ಈ ಬಿಹಾರದ ಎಲೆಕ್ಷನ್ ಫೈಟ್ ಮಾಡ್ತಾ ಇದ್ದೀರಿ. ಈ CAG report ಹೇಳ್ಕೊಂಡು ಸರ್, ನಂದು ಈ ಇಡೀ ಡಿಬೇಟ್ ನ ಸರ್, ಈ ಡಿಬೇಟ್ ನ ಒಂದು ಸೂಕ್ಷ್ಮ ಕೇಳಿಸ್ಕೊಬಿಡಿ.
ಖಂಡಿತ ಇದು ಇದು ಬಹಳ ಇದು ಒಂದು ವಿಷಯನೇ, ಇದು ಒಂದು ವಿಷಯನೇ, ಇದು ಸುಳ್ಳ, ನಾನು ಹೇಳ್ತಾ ಇರೋದು ಸುಳ್ಳ.
ಈ ಡಿಬೇಟ್ ಒಂದು ಸೂಕ್ಷ್ಮ ಏನಿದೆ ಗೊತ್ತಾ ಸರ್? ನಿಮ್ದು ಈ ಸ್ಟ್ರಾಟಜಿ ಇಟ್ಕೊಳ್ಳಿ, ಇದು ಯಾವುದು ಬ್ರಿಡ್ಜ್ ಕತೆ ಹೇಳಿ, CAG ಕತೆ ಹೇಳಿ, ಅಭಿವೃದ್ಧಿ ಆಗಿಲ್ಲ ಹೇಳಿ, ಭ್ರಷ್ಟಾಚಾರದೆಲ್ಲ ಮಾತಾಡಿ, BJP ಕಡೆಯಿಂದ 10,000 ರೂಪಾಯಿ ಅಕೌಂಟಿಗೆ ಬಂದು ಬಿದ್ದರೆ ಯಾವ್ದು ಎಲೆಕ್ಷನ್ ಅಲ್ಲಿ ಇವತ್ತಿಗೆ ಟ್ರೆಂಡಿಂಗ್ ಅಲ್ಲಿ ಇರೋದು ಅಂತ, ಟ್ರೆಂಡಿಂಗ್ ಯಾವುದು?
ನೋಡಿ ನೋಡಿ, ಅದಕ್ಕೆ ಕೂಡ ಕೌಂಟರ್ ಮಾಡಕ್ ನಾವುಗಳು ಇದನ್ನ ನಾವೇ ಫಸ್ಟ್ ಅನೌನ್ಸ್ ಮಾಡಿದ್ದು ಬಿಹಾರ್ಗೆ ಏನ್ ಮಾಡಬೇಕು, ಜನತೆಗೆ ಯಾವ ಇದರಿಂದ ನೋಡ್ಕೊಂಡು ಅಂತ. ಅವತ್ತಿನ ದಿನ ವಿರೋಧ ಮಾಡಿದವರೇ ಇವರು.
ಓಕೆ,
ಕಂಗಾಲಾಗ್ಬಿಡತ್ತೆ ರಾಜ್ಯ, ದಿವಾಳಿ ಆಗ್ಬಿಡತ್ತೆ ಅಂತಕ್ಕಂಥ ಪದಗಳು ಇವರೇ ಯೂಸ್ ಮಾಡಿ ಇವತ್ತು ನಮ್ಮನ್ನೇ ಕಾಪಿ ಮಾಡ್ತಾ ಇದ್ದಾರೆ.
ಇವತ್ತು ರಾಜ್ಯ ಅದೇ ಅಲ್ವಾ ಆಗಿರೋದು? ಇವತ್ತು ರಾಜ್ಯ ಅದೇ ಅಲ್ವಾ sir?
ಇವ್ರು ಹೇಳ್ದಂಗೆ ಅಲ್ಲ, central government ಇಂದ ದುಡ್ಡು ಬಂದ್ರೆ ಎಲ್ಲ ಕಡೆ ಹಂಗೆ ಆಗುತ್ತೆ, ಕೇಂದ್ರ ಸರ್ಕಾರದವ್ರು ಕೊಟ್ರೆ ಇನ್ನೇನಾಗೋದು?
Let me reply sir. Sir ತುಂಬಾ ಹೊತ್ತು ಮಾತಾಡ್ಬಿಟ್ಟು ಆಯ್ತು ಸರ್, ಹೇಳಿ.
ಇದು ಸರ್ವ ರೋಗಾನಿಕಿ ಡಬಲೇ ಮದ್ದು, ದುಡ್ಡು ದುಡ್ಡು ಮದ್ದು ಅಂತ ಈಗ ಮೋದಿ ಅವರು ಇದೆಲ್ಲ ಬಿಟ್ಬಿಟ್ರು. ರೇವಡಿ ಕಲ್ಚರು, ಆ ಕಲ್ಚರು ಅಂತ ಯಾವ ನರೇಂದ್ರ ಮೋದಿ ಅವರು ಇದನ್ನ ಹೇಳಿದ್ರೋ ಅವರೇ ಬಿಟ್ಬಿಟ್ಟು ವಿಷಯಕ್ಕೆ ಬಂದ್ರಿ. ಈಗ ವಿಷಯ ಏನೀಗ, ನಿನ್ನ ಅಕೌಂಟ್ ದುಡ್ಡು ಬಂದು ಬಿತ್ತಾ ಬೀಳಿಲ್ವಾ? ಇದು ಕಾಂಗ್ರೆಸ್ ಅವರೇ ಮಾಡಿದ್ದು. ಇದಕ್ಕಿಂತ ಮುಂಚೆ ಅವರು ಆಮ್ ಆದ್ಮಿ ಅವರು 2 ಟರ್ಮ್ ಅವರು ಮಾಡಿದ್ರು ಇದನ್ನ, ಅದೆಲ್ಲ ಮಾಡಿದ್ರು, ಅದು ತಪ್ಪು ಅಂತನೂ ಅಲ್ಲ. ಈಗ ಅವರೆಲ್ಲ ಜೈಲಿಗೆ ಹೋದ್ರು, ಅಲ್ಲಿ ಜನಪ್ರಿಯತೆ ಅವ್ರು ಕಳ್ಕೊಂಡ್ರು, ಸೋಲ್ಬೇಕಾಯಿತು. ಈಗ ನೀವು ಫೈನಲ್ಲಿ ಈ ಸ್ಟ್ರಾಟಜಿ ಚೆನ್ನಾಗಿದೆ ಅಂತ ಹೇಳಿ ಇವರಿಬ್ಬರಿಗಿಂತ ಚೆನ್ನಾಗಿ ಜಾಸ್ತಿಯಾಗಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅಂತ, at least for the election sake ಅಂತ. ಆಮೇಲೆ ಗೊತ್ತಿಲ್ಲ ನನಗೆ.
ಅದು ಲಾಸ್ಟ್ 8 ತಿಂಗಳಿಂದ ಜನರಿಗೆ ಮುಟ್ತಾ ಇದೆಯಲ್ಲ ಸರ್, ಕರೆಕ್ಟ್ ಆಗಿ ಅದಲ್ಲಿ.
ಓಕೆ, ಹಾ,
ಅದು ಮುಖ್ಯಮಂತ್ರಿಗಳ ರೋಜ್ಗಾರ್ ಯೋಜನೆದಲ್ಲೂ ಮಿಕ್ಕದು 75 10,000 10,000 10,000 ಅದು ಅವರು ಕಾಂಗ್ರೆಸ್ನವ್ರು ತುಂಬಾ ಸತಿ ಹೇಳ್ತಾ ಇರ್ತಾರಲ್ಲ ಈ ಗ್ಯಾರಂಟಿಗಳಲ್ಲಿ ಮಹಿಳಾ ಸಬಲೀಕರಣ ಅಂತ.
ಎಲೆಕ್ಷನ್ ಆಗೋರ್ಗು ಮುಟ್ಲೇಬೇಕು ಸರ್, ಅದು ಬೇರೆ ವಿಚಾರ. ಎಲೆಕ್ಷನ್ ಒಳಗಡೆ ಮುಟ್ಲಿಲ್ಲ ಅಂದ್ರೆ ಅವ್ರು ಬಿಡ್ತಾರೆ, ಅವ್ರು ಮುಟ್ಸ್ಬಿಡ್ತಾರ ಆಮೇಲೆ ಸರಿಯಾಗಿ.
ಆ ಮಹಿಳಾ ಸಬಲೀಕರಣ ಅವ್ರ ಪಕ್ಷ ಒಂದೇ ಮಾಡುವಂಥದ್ದಲ್ಲ, ರಾಷ್ಟ್ರೀಯವಾಗೂ ರಾಜಕೀಯವಾಗೂ ನಾವು ಮಾಡ್ತೀವಿ ಅಂತದ್ದು, ನಾವು ಮಾಡುವಂಥದ್ದು ತೋರಿಸಿರುವಂತದ್ದು.
ಓಕೆ,
ವಿತೌಟ್ ಅವ್ರು ಹೇಳ್ತಾ ಇರುವಂತದ್ದು ಸರ್, ಇವ್ರದ್ದು ಫ್ಯೂಟೈಲ್ ಅದು ಏನಂತಾರೆ, it won't last long. ಯಾಕಂದ್ರೆ ಅವ್ರು ಸಾಲ ಮಾಡಿರೋದಾಗ್ಬೋದು, ಇವಾಗ ರಾಜ್ಯದಲ್ಲಿ ನಡೀತಾ ಇರುವಂತ ನಿಗಮ ಮಂಡಳಿಗಳದ್ದು ಯಾರ್ದು ಸಾರಿಗೆ ನಿಗಮಗಳದ್ದು 7,500 ಬಾಕಿ ಇರೋದಾಗ್ಬೋದು, ಬೇರೆ ಬೇರೆ ಎಲ್ಲರೂ ಎಲ್ಲೆಲ್ಲಿ ಬಸ್ಗಳು ನಿಲ್ತಾ ಇದೆ ಅನ್ನೋದು ಅವ್ರ ಗ್ಯಾರಂಟಿದೇ ಹೇಳ್ತಾ ಐತೆ, ಬ್ರೇಕ್ ಫೇಲ್ ಆಗ್ತಾ ಇರೋದೇ ಅವ್ರ ಗ್ಯಾರಂಟಿಗಳಿಂದ. ಆದ್ರೆ ನಾವ್ ಹೇಳ್ತಾ ಇರೋದು ಅಂತಂದ್ರೆ ಗ್ಯಾರಂಟಿ ಜೊತೆಗೆ ಅಂದಾಗ ನಮ್ದು ಮೋದಿ ಗ್ಯಾರಂಟಿ, ಅವ್ರದ್ದು ಗ್ಯಾರಂಟಿ ಇರುತ್ತೆ, ಆ ಗ್ಯಾರಂಟಿ ಜೊತೆಗೆ ಡೆವಲಪ್ಮೆಂಟ್ ಆಗ್ಬೇಕಲ್ಲ ಸರ್. ಇಲ್ಲಿ ನಾನ್ ಪದೇ ಪದೇ ಎಲ್ಲಾ ಡಿಬೇಟ್ಸ್ ಅಲ್ಲಿ ಕೇಳ್ತಾ ಇರೋಂಥದ್ದು ಗ್ಯಾರಂಟಿ ಒಂದೇ ರಾಜ್ಯವನ್ನು ಅಭಿವೃದ್ಧಿ ಪಡಿಸಲ್ಲ ಕಾಂಗ್ರೆಸ್ನವರೇ, ಅಭಿವೃದ್ಧಿ ಕಡೆಗೂ ನೋಡಿ ಅದಿಲ್ಲಿ ಏನ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನೀವೇನು ಬಜೆಟ್ ಅಲ್ಲಿ ಏನ್ ಮಾಡಿದ್ದೀರಾ, what is the capital expenditure you spend? ನೀವ್ ಹೇಳ್ತಾ ಇದ್ರಲ್ಲ ಜನಕ್ಕೆ ಕಾಣುವಂತ ದೊಡ್ಡ ರಸ್ತೆ ಆಗ್ಬೋದು, ದೊಡ್ಡ ಇದಾಗ್ಬೋದು
ಬಿಹಾರದಲ್ಲಿ ನೀವೇನ್ ಮಾಡ್ಬಿಟ್ರಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬಿಹಾರದಲ್ಲಿ?
ಸರ್.
ಎವ್ರಿ ಆಲ್ಟರ್ನೇಟಿವ್ ಡೇ ಒಂದು ಬ್ರಿಡ್ಜ್ ಬಿದ್ದಿದೆ ಅಲ್ಲಿ.
ಕೊಟ್ರು ಸರ್. ಈಗ ಒಂದು ಜಾಬ್, ಒಂದೇ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ಸರ್. ಅಲ್ಲಿ ಜಾಬ್ ಇದನ್ನಲ್ಲಿ ಅಂಡರ್ the RJD rule ನಲ್ಲಿ it's fact check ಅದಲ್ಲಿ 94,000 ಜಾಬ್ಸ್ ಕೊಟ್ಟಿರುವಂತದ್ದು ಅಂದ್ರೆ 15 ಇಯರ್ಸ್ ಇದರಲ್ಲಿ. ನಾನು 24 ವರೆಗೂ, 2005 ಇಂದ 24 ವರೆಗೂ you can cross check 18.5 lakhs government jobs ಕೊಟ್ಟಿರುವಂತದ್ದು. ಸೊ ಜಾಬ್ ರೇಟ್ಸ್ ಬೆಟ್ ಅಂದ್ರೆ which was worst and worst ಇರುವಂತದ್ದು, ಅದು ಕಾಂಗ್ರೆಸ್ RJD ಇಂದ ವರ್ಸ್ಟ್ ಆಗಿರೋದನ್ನ we are improve ಮಾಡ್ತಾ ಇರುವಂತದ್ದು. I am not telling it is fulfilled ಅಂತ.
ಏನು Bihar ಪಾಪ್ಯುಲೇಷನ್ ಒಂದು 9 ಕೋಟಿ ಇದೆಯಾ?
ಹೌದು ಸರ್,
9 ಕೋಟಿ ಇದೆ. ಓಕೆ, ಇದರಲ್ಲಿ 18.5 ಲಕ್ಷ ಜನಕ್ಕೆ ನೀವು ಜಾಬ್ ಕೊಟ್ಟಿದ್ದೀರಿ ಅಂತ ಹೇಳ್ತಿದ್ದೀರಿ. ನಾನು ಎಲ್ರಿಗೂ ಗೌರ್ಮೆಂಟ್ ಜಾಬ್ ಕೊಟ್ಟಿದ್ದು ನಾನು ಹೇಳ್ತಾ ಇಲ್ಲ. ಹೆಚ್ಚು ಕಡಿಮೆ ಈಗ ಏನಾಗುತ್ತೆ, ಈಗ 2 ಕೋಟಿ, 2.5 ಕೋಟಿ, 3 ಕೋಟಿಯಷ್ಟು ಜನ ಬಿಹಾರದಿಂದ ಆಚೆ ಇದ್ದಾಗ ಇದು 3 ಕೋಟಿ ಅಷ್ಟು ಜನ, ಅದು ಏನು ಅವರೆಲ್ಲ IAS ಮಾಡಿಬಿಟ್ಟೇನು ಆಚೆ ಬಂದಿಲ್ಲ ಅವರು, ಅರ್ಥ ಆಯ್ತಾ?
ನಾನು ಗೌರ್ಮೆಂಟ್ ಜಾಬ್ಸ್ ಮಾತ್ರ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಹೇಳಿದಂಥದ್ದು
ಆ ಲೆವೆಲ್ಗೆ ಹೋಗ್ಬಿಟ್ಟೇನು ಆಚೆ ಬರ್ತಿಲ್ಲ ಅವರು. ಎಲ್ಲ ರಾಜ್ಯಗಳಲ್ಲೂ ಇದ್ದಾರೆ, ನಮ್ಮ ರಾಜ್ಯಗಳಲ್ಲೂ ಕೂಡ ಇದ್ದಾರೆ, ಎಲ್ಲ ರಾಜ್ಯ ಸಿಗ್ತಾರೆ ಅಂದಾಗ ನೀವು ಕೊಡ್ತಿರೋ ಜಾಬ್ಗೂ ಅಥವಾ ಪ್ರೈವೇಟ್ ಸೆಕ್ಟರಿಂದ ಮಾಡಿದ್ರು ನಾನು ಇದನ್ನ ಅಬ್ಜೆಕ್ಷನ್ ಮಾಡಲ್ಲ. ಅದು ಕ್ರಿಯೇಟ್ ಮಾಡಿರೋ ಇದಕ್ಕೂ ರೇಷಿಯೋ ಸರಿ ಹೋಯ್ತಾ, ಮ್ಯಾಚ್ ಆಯ್ತಾ ಅದು?
ಸೊ ಇನ್ನು ಮಾಡೋದು ಬಹಳ ಇದೆ ಸರ್. ಅದಲ್ಲಿ ನಾನು ಮ್ಯಾಚ್ ಅಂತ ಮೀನ್ಸ್ 100% ಅಂತ ಹೇಳ್ತಾ ಇಲ್ಲ, ಅದಕ್ಕೆ ಮಾಡುವಂತ ತುಂಬಾ ಇದೆ ಅದಂತದಲ್ಲಿ.
ಓಕೆ ಓಕೆ,
But we are better than that. Law and order ಮತ್ತೆ ಬೇರೆ ಫೆಸಿಲಿಟೀಸ್ ಕೊಟ್ಟಾಗ ಬೇರೆದನ್ನು ಇಂಪ್ರೂವ್ ಆಗುತ್ತೆ. ನಾನು ಹೇಳಿದ್ ಒನ್ ಎಕ್ಸಾಂಪಲ್ ಹೇಳಿದಂಥದ್ದು.
ಎರಡನೇ ಸ್ಥಾನದಲ್ಲಿದೆ ಮಹಿಳೆಯರ ಮೇಲೆ ದೌರ್ಜನ್ಯದ ಕೇಸಲ್ಲಿ ಅಂತ ಹೇಳಿದ್ರಪ್ಪ ಅವ್ರ ಡೇಟಾದಲ್ಲಿ. ಎರಡನೇ ಸ್ಥಾನದಲ್ಲಿದೆ ಲಾ ಅಂಡ್ ಆರ್ಡ್ರು, ಮಹಿಳೆಯರ ಮೇಲೆ ದೌರ್ಜನ್ಯದಲ್ಲಿ ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ ಅದು.
ಅದಕ್ಕಿಂತ ಸರ್, ಅದಕ್ಕಿಂತ ಡಬಲ್ ತ್ರಿಬಲ್ RJD ಇತ್ತಲ್ಲ sir, we brought down to that ಅಂತಲ್ವಾ? ಅದು ಒಂದು ಸಾಧನೆ ತಾನೆ ಅದಲ್ಲಿ.
ಅಲ್ಲ ರೀ, ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾರೆ ಇದ್ದಾರೆ ಹೇಳ್ತಿರೋದು, ತ್ರಿಬಲ್ ಅಲ್ಲ.
ಅಲ್ಲ, RJD ಇದ್ರೆ 10 ಟೈಮ್ಸ್ ಇದ್ದಿತ್ತಲ್ಲ ಸರ್ ಅಲ್ಲಿ.
RJD ಜೊತೆನೇ ಇದ್ರಲ್ಲ ಅವರು ಎಷ್ಟು ದಿವಸ.
RJD ಇದ್ರೆ 10 ಟೈಮ್ಸ್ ಇದ್ದಿತ್ತಲ್ಲ, 10 ಟೈಮ್ಸ್.
ಓಕೆ,
ಆ ಏನ್ ಮಾಫಿಯಾ ರಾಜ್ಯ ಅಂತ ಇತ್ತು, ಆ ಜಂಗಲ್ ರಾಜ್ ಅಂತ ಇತ್ತು, we break down the nexus ಅದಲ್ಲಿ.
Okay,
We are bringing it to the track ಅದಲ್ಲಿ. It will take time. ಯಾಕಂದ್ರೆ ಕಾಂಗ್ರೆಸ್ 65 ಆಡಳಿತ ಅಷ್ಟು ಬಿಮಾರು ರಾಜ್ಯ ಅಂತ ಇವತ್ತು ಯಾಕೆ ಕರಿತೀವಿ ಅಂದ್ರೆ ಅವ್ರ ಆಡಳಿತ ಪ್ಲಸ್ RJD ಆಡಳಿತ. ನಮ್ಗೆ ಬಂದಿರೋದು we will improve it, will do better.
okay, Fine.